ಇನ್ನೊಂದು ದಿನ ಇನ್ನೊಂದು ಡಿಶ್ಶು ಇವತ್ತು ಮಾಡ್ತಾರೆ ಸ್ಯಾಂಡ್ವಿಚ್. ಇದೊಂದು ಯೂನಿಕ್ ಟೈಪ್ ಸ್ಯಾಂಡ್ವಿಚ್ ಮಾಡ್ತಾರೆ ಇವತ್ತು. ನೋಡಿ, ನೀವು ಈ ಥರ ಮಾಡಿ ತಿಂದಿರಲ್ಲ, ಸೊ ಇದನ್ನು ಡೆಫಿನೆಟ್ಲಿ ನೀವು ಟ್ರೈ ಮಾಡಲೇಬೇಕು. ಇವಾಗ ಫಸ್ಟ್ ಇದನ್ನು ನೋಡಿಬಿಟ್ಟು ಗೆಸ್ ಮಾಡಿ ಇದರಲ್ಲಿ ಏನಿದೆ ಅಂತ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಈ ಸ್ಯಾಂಡ್ವಿಚು. ಎಲ್ಲ ಕಲರ್ ಕಲರ್ ವೆಜಿಟೇಬಲ್ಸ್. ಸೊ ಇದು ಹೇಳ್ತಾ ಇದ್ದೀನಿ ನಾನು, ಇದು ವೆಜ್ ಸ್ಯಾಂಡ್ವಿಚು. ಸೊ ವೆಜ್ಜಲ್ಲಿನೂ ನೀವು ಚೆನ್ನಾಗಿರೋದು, ಟೇಸ್ಟಿಯಾಗಿರೋದು ಮಾಡಿ ತಿನ್ಬೋದು. ಅದಕ್ಕೆ ನಾನ್ ವೆಜ್ ಬೇಕಂತಲೇ ಇಲ್ಲ. ಸೊ ಬನ್ನಿ, ಇದಕ್ಕೆ ಏನು ಬೇಕು ಅಂತ ನೋಡೋಣ. ಓ, ಏನಿದು?
ಪನ್ನೀರು ಅರ್ಧ ಕೆ ಜಿಯಷ್ಟು ಪನ್ನೀರ್ ತೊಗೊಂಡಿದ್ದೀನಿ. ಸೊ ಇದನ್ನು ನಾನು ಸ್ಲೈಸ್ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಫಸ್ಟಿಗೆ ಹೇಳ್ದಂಗೆ ಲೈಕ್ ನನ್ನ ಪನ್ನೀರ್ ವೀಡಿಯೋಸ್ ನೀವು ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಯಾವಾಗಲೂ ಅಷ್ಟೇ ನಾನು ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ಉಪ್ಪು, ಅಂದರೆ ಬಿಸಿ ನೀರಿಗೆ ಉಪ್ಪು ಹಾಕ್ಬಿಟ್ಟು ಒಂದು 15 to 20 minutes ಪನ್ನೀರನ್ನ ಸೋಕ್ ಮಾಡ್ಕೊತೀನಿ. ಸೊ ಇವಾಗೂ ಅಷ್ಟೇ ಸೇಮ್ ಪ್ರೋಸೆಸ್. ಪನ್ನೀರನ್ನ ನಾನು ಸ್ಲೈಸಾಗಿ ಕಟ್ ಮಾಡಿಕೊಂಡು ಬಿಸಿ ನೀರು ಬಿಸಿ ಇದೆ, ಆಲ್ರೆಡಿ ಬಿಸಿ ಮಾಡಿಟ್ಟಿದ್ದೆ. ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ಪನ್ನೀರ್ ಸ್ಲೈಸಸ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು 15ರಿಂದ 20 ನಿಮಿಷ ಇದನ್ನು ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ಸೊ ಇದು ನೆನೆಯೋವರೆಗೂ ನಾನು ಮಸಾಲಾನ ರೆಡಿ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ತಂದೂರಿ ಥರ ಮಾಡೋಣ ಅಂತ ಹೇಳಿಬಿಟ್ಟು.
ಸೊ ಇದು ತಂದೂರಿ ಪನ್ನೀರ್ ಗ್ರಿಲ್ಡ್ ಸ್ಯಾನ್ವಿಚ್ ಅಲ್ವಾ? ಹೆಸರು ಸರಿ ಇದೆ ಇದಕ್ಕೆ.
ಹೌದು. ಸೊ ನಾನಿಲ್ಲಿ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೂ ಇದು ನಾವು ಮನೆಯಲ್ಲೇ ಮಾಡ್ಕೊಂಡಿರೋ ಮಸಾಲ, ಲೈಕ್ ಚಿಲ್ಲಿ ಪೌಡರ್ ಎಲ್ಲನೂ. ಇವಾಗ ಮನೇಲೇ ಎಲ್ಲರೂ ಗರಂ ಮಸಾಲ ಥರ ಮಾಡ್ಕೊತಾರಲ್ಲ, ಆ ಥರ ಇದು ಮನೆಯಲ್ಲೇ ಮಾಡ್ಕೊಂಡಿರೋ ಪೌಡರ್ ಇದು. ನಂತರ ಅರ್ಧ ಸ್ಪೂನಷ್ಟು ಟರ್ಮರಿಕ್ ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಾ ಪೌಡರ್, ಇನ್ನೊಂದು ಒಂದು ಸ್ಪೂನ್ ಪೆಪ್ಪರ್. ಇದು ಅರ್ಧ ಸ್ಪೂನೇ.
ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಅದು ಸ್ವಲ್ಪ ಪನ್ನೀರು ಎಳ್ಕೊಬೇಕು ಉಪ್ಪನ್ನ.
ಉಪ್ಪು ಸ್ವಲ್ಪ ಕಡಿಮೆ ಇತ್ತಲ್ಲ,
ಸೊ ಪನ್ನೀರಲ್ವ ಫುಲ್ ಸಪ್ಪೆ ಇರುತ್ತೆ, ಸೊ ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ.
ಇದು ಮೊಸರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಇದು ತೆಳು ಮೊಸರು ನೋಡಿ. ಈಗ ನಮ್ಮ ನಂದಿನಿಯವರು ತೆಳು ಮೊಸರು ಕೊಡಲಿಕ್ಕೆ ಶುರು ಮಾಡಿದ್ದಾರೆ.
ಬೇರೆ ಮೊಸರು ಎಲ್ಲ ಎಷ್ಟು ದಪ್ಪ ಇರುತ್ತೆ, ಈ ನಂದಿನಿದು ತೆಳುವಾಗಿ ಮೊಸರು ಚೆನ್ನಾಗಿರಲ್ಲ. ಮನೇಲಿ ಮಾಡ್ಕೊಂಡಿರೋದು ಯೂಸ್ ಮಾಡಿ.
ಸರಿ.
ಈಗ ಪನ್ನೀರ್ ಸ್ಲೈಸಸ್ನ 15 to 20 minutes ಆಗಿದೆ. ಸೊ ನಾನು ಇದನ್ನು ಪನ್ನೀರ್ ಸ್ಲೈಸಸ್ನ ಸಪ್ರೇಟ್ ಸೈಡಿಗೆ ಇಡ್ತಾ ಇದ್ದೀನಿ. ನಮ್ಮದು ಮಸಾಲ ಕೂಡ ರೆಡಿ ಆಗಿತ್ತಲ್ಲ. ಸೊ ಇವಾಗ ಪನ್ನೀರ್ ಸ್ಲೈಸಸ್ಗೆ ಮಸಾಲಾನ ಹಾಕ್ಬಿಟ್ಟು ಮತ್ತೆ ಒಂದು 15 to 20 minutes marinate ಆಗಲಿಕ್ಕೆ ಇಡಬೇಕು. ಸೊ ಅದು ಆವಾಗಲೇ ಅದು ಮಸಾಲ ಎಲ್ಲ ಅಬ್ಸರ್ವ್ ಮಾಡಿದೆ. ಸೊ ಅದೇ ಅವರು ಉಪ್ಪು ಇವತ್ತು ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೆ ಅವರು ಹೇಳ್ತಿದ್ದಾರೆ ಫಸ್ಟ್ ಉಪ್ಪು ಹಾಕಿ ಅಂತ, ಅಲ್ವೇನ್ರಿ?
ಹ್ಞೂ, ಹೌದು.
ಓಕೆ, ಮಸಾಲ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಚಾಟ್ ಮಸಾಲ ಹಾಕಿದರೆ ಚೆನ್ನಾಗಲ್ವ ಇದಕ್ಕೆ?
ಹಾಕ್ಬೋದು.
ಟ್ಯಾಂಗಿ ಟ್ಯಾಂಗಿ ಆಗಿ.
ಚಾಟ್ ಮಸಾಲ ಇಲ್ದೇನೂ ಚೆನ್ನಾಗಿರ್ಲಿಲ್ವಾ?
ಚೆನ್ನಾಗಿತ್ತು. ಅದು ಹಾಕಿದ್ರೆ ಸ್ವಲ್ಪ ನಾವು ಫ್ಲೇವರ್ ಬರುತ್ತೆ ಅಲ್ವಾ ಅಂತ.
ಹ್ಞೂ, ಹಾಂ ಹೌದು, ಅದನ್ನು ಹಾಕ್ಬೋದು ಚಾಟ್ ಮಸಾಲ.
ಚಾಟ್ ಮಸಾಲ. ಇದು ಎಷ್ಟು ಸ್ಲೈಸಸ್ ಆಗಿತ್ತು? ಒಂದು 10.
ಆಗಿತ್ತು, ಹತ್ತಾಗಿರಲಿಲ್ಲ, ಅದೆಷ್ಟು ಒಂದು 8ಏನೋ ಆಗಿತ್ತು ಅನಿಸುತ್ತೆ. 3 ಸ್ಲೈಸು ದಪ್ಪ ಮಾಡಿದ್ದೆ, ಇನ್ನು ಅರ್ಧದ್ರಲ್ಲಿ ತೆಳು ಮಾಡಿದ್ದೆ.
ಸೊ ಕರೆಕ್ಟಾಗಿ ಮಾಡಿದ್ರೆ ಅರ್ಧ ಕೆಜಿ ಪನ್ನೀರಲ್ಲಿ 10 ಸ್ಯಾನ್ವಿಚ್ ಮಾಡ್ಬೋದು.
10 ಸ್ಯಾನ್ವಿಚ್ ಮಾಡ್ಬೋದು. ಸೊ ನಾನಿಲ್ಲಿ ಮೊಸರನ್ನ ಯೂಸ್ ಮಾಡ್ತಾಯಿದ್ದೀನಿ. ಮೊಸರು ನಾನು ಮಯೋನೀಸ್ ಹಾಕ್ತಾಯಿಲ್ಲ, ಮಯೋನೀಸ್ ಬದಲಿಗೆ ಮೊಸರನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇದು ಮೊಸರು ನಾನು ನಂದಿನಿ ತೊಗೊಂಡಿರೋದ್ರಿಂದ ಅದರಲ್ಲಿ ಫುಲ್ಲು ನೀರೇ ಇದೆ, ಗಟ್ಟಿ ಮೊಸರು ನಾನು ತೊಗೊಂಡಿರಲಿಲ್ಲ. ಅದಕ್ಕೆ ಅದನ್ನು ಅಲ್ಲಿ ಗಟ್ಟಿ ಮೊಸರು ಸಿಗಲಿ ಅಂತ ಹೇಳಿಬಿಟ್ಟು ಇದನ್ನು ನಾನು ಸ್ವಲ್ಪ ಡ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮದು
ನೀರೆಲ್ಲ ಇಳಿಯುತ್ತಾ ಆ ಸೈಡು?
ಹಾಂ
ಈಗ ಏನೇನು ತರಕಾರಿ ಹಾಕ್ತಾರೆ ನೋಡೋಣ. ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್, ಕ್ಯಾರೆಟ್, ಮತ್ತು ಬೇರೆ ಏನೋ ಹಾಕಿದ್ದೀರಾ?
ಅಷ್ಟೇ.
ಇದೇನಿದು?
ಅದು ಕಟ್ ಕ್ಯಾಪ್ಸಿಕಮ್ನ ಚಾಪ್ ಮಾಡಿರೋದು.
ಓ, ಇದು ಕ್ಯಾಪ್ಸಿಕಮ್ ಚಾಪ್ ಮಾಡಿರೋದು.
ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು, ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ರೆ ಅದು ಸ್ಟಫಿಂಗ್ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಈರುಳ್ಳಿ ನೋಡಿ, ಈರುಳ್ಳಿ ಕಟ್.
ಸರಿ, ಸೊ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀರಾ?
ಹೌದು, ಆ ಕ್ಯಾರೆಟ್ನ ಗ್ರೇಟ್ ಮಾಡ್ಕೊಂಡಿದ್ದೀನಿ.
ಓಕೆ.
ಇನ್ನು ಮಿಕ್ಕಿದೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ.
ಇದರಲ್ಲೇನಿಲ್ಲ, capsicum, onion, tomatoes and carrot. ಈ ಮೊಸರು ನೋಡಿ, ಇದರಲ್ಲೂ ನೀರಿದೆ, ಬಟ್ ಸ್ವಲ್ಪ ಓಕೆ.
ಹ್ಞೂ.
ಅದೆಲ್ಲ ಕೆಳಗಡೆ ಇದಾಗಿ ಇವಾಗ ಇದನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಆಮೇಲೆ ತುಂಬ ಗಟ್ಟಿ ಸಿಕ್ತು ನೋಡಿ, ಇದೆಲ್ಲ ಸ್ವಲ್ಪ ಗಟ್ಟಿ ಸಿಕ್ತು ಅಷ್ಟೆ.
ಹ್ಞೂ. ಸೊ ಮೇಯನೀಸ್ ಬದಲಿಗೆ ಮೊಸರು ಹಾಕಿದ್ದೀರಾ?
ಮೊಸರು ಹಾಕ್ಕೊಂಡು. ಹ್ಞೂ, ನಮಗೆ ಸ್ಟಫಿಂಗಲ್ಲಿ ಏನಾದರೂ ಒಂದು ಸ್ವಲ್ಪ ಗಟ್ಟಿ ಇರಬೇಕಲ್ಲ, ಇಲ್ಲಾಂದರೆ ಸ್ಟಫಿಂಗ್ ಕಷ್ಟ ಆಗುತ್ತೆ ಅಂತ.
ಹ್ಞೂ.
ನೋಡಿ,
ಅಂದರೆ ಇದು ಈರುಳ್ಳಿ ಈ ಥರ ಹಾಕಿರೋದ್ರಿಂದ ಅದು ನೀರು ಬಿಡುತ್ತೆ ಅಲ್ವಾ?
ನೀರು ಬಿಡುತ್ತೆ, ಬೇಗನೆ ಮಾಡಬೇಕು.
ಹ್ಞೂ.
ಇದು ಈಗನೇ ತಿನ್ಬೋದು, ಚೆನ್ನಾಗಿತ್ತು.
ಹ್ಞೂ.
ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟ ಕಲಸಿದ್ರೆ ಸ್ಟಫಿಂಗ್ ರೆಡಿ. ಇದು ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿರೋ ಪನ್ನೀರು.
ಸೊ ಈಗ
ಸೊ ಈಗ ಇದನ್ನು ನಾನು ಗ್ರಿಲ್ ಮಾಡ್ಕೊಳ್ತಾ ಇದ್ದೀನಿ. ಇದು ಗ್ರಿಲ್ಲರ್ಗೆ ಫಸ್ಟು ಆಯಿಲ್ನ ಸ್ಪ್ರೇ ಮಾಡಿಕೊಂಡೆ.
ಸೊ ಪನ್ನೀರ್ ಪೀಸಸ್ನ ಈ ಥರ ಹಾಕ್ಕೊಂಡು ಗ್ರಿಲ್ ಮಾಡ್ಕೊಳ್ಳಿ. ಜಾಸ್ತಿ ಹೊತ್ತು ಏನು ಬೇಕಾಗಲ್ಲ ಇದು, 2 ಮಿನಿಟ್ಸ್ ಸಾಕಲ್ಲ ಒಂದು ಸೈಡ್.
ಹ್ಞೂ ಹೌದು.
ಆಯಿಲ್ನ ಸ್ಪ್ರೇ ಮಾಡ್ತಾ ಇದ್ದಾರೆ ಅದ್ರ ಮೇಲೆ. ಚೆನ್ನಾಗಿ ಗ್ರಿಲ್ ಮಾಡ್ಕೊಳ್ಳಿ. 2 ಮಿನಿಟ್ಸ್ ಆದಮೇಲೆ ಪಲ್ಟಿ ಮಾಡಿ ಇನ್ನೊಂದು ಸೈಡು ಚೆನ್ನಾಗಿ ಗ್ರಿಲ್ ಆಗಲಿ. ನಿಮಗೆ ಆ್ಯಕ್ಚುಲ್ ಗ್ರಿಲ್ ಏನು ಬೇಡ ನೋಡಿ, ಈ ಥರ ಚಿಕ್ಕ ಚಿಕ್ಕ ಐಟಮ್ಸ್ ಮಾಡಲಿಕ್ಕೆ ಇದು ಒಳ್ಳೆ ಗ್ರಿಲ್ ಥರನೇ ಸಣ್ಣದ ತವ ಬರುತ್ತೆ. ಅದರಲ್ಲೇ ನೋಡಿ ಎಷ್ಟು ಚೆನ್ನಾಗಾಗಿದೆ. ಸೊ ಈ ಥರ ಎಲ್ಲ ಸ್ಲೈಸಸ್ಸು ಗ್ರಿಲ್ ಮಾಡಿ ಇಟ್ಕೊಳ್ಳಿ ಫಸ್ಟು. ಆಮೇಲೆ ಸ್ಯಾಂಡ್ವಿಚ್ನ ಚೆನ್ನಾಗಿ ಲೋಡ್ ಮಾಡಿ ಒಂದು ಸೈಡ್ಗೆ ಇಟ್ಕೊಂಡ್ರೆ ಆಮೇಲೆ ಎಲ್ಲ ಸ್ಯಾಂಡ್ವಿಚ್ನ ಗ್ರಿಲ್ ಮಾಡ್ಬೋದು.
ಸೊ ನಾವು ಸ್ಯಾನ್ವಿಚ್ ಗ್ರಿಲ್ ಮಾಡಲಿಕ್ಕೂ ಕೂಡ ಇದನ್ನೇ ಯೂಸ್ ಮಾಡ್ತಾಯಿದ್ದೀವಿ, ಇದೇ ತವಾನ. ಸೊ ಈಗ ಸ್ಯಾನ್ವಿಚ್ಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬಟರ್ ಹಚ್ಕೊಳ್ಳಿ. ಬಟರ್ ಹಚ್ಚೋದ್ರಿಂದ ನೀವು ಅದ್ರ ಮೇಲೆ ಆಮೇಲೆ ಸ್ಟಫಿಂಗ್ ಹಾಕ್ತಿರಲ್ಲ, ಅದು ಆ ಕಡೆಯಿಂದ ಬ್ರೆಡ್ ಮೇಲೆ ಸೋಕಾಗಲ್ಲ ಬಟರ್ ಇರೋದ್ರಿಂದ.
ಹಾಂ, ಎಲ್ಲೋ ಇದು ವಿಡಿಯೋ.
ಇಲ್ಲಿ ನಾವು ಗ್ರಿಲ್ ಮಾಡಿರೋ ಪನ್ನೀರ್ನ ಇಡ್ತಾ ಇದ್ದೀವಿ ಇದ್ರ ಮೇಲೆ.
ಎಷ್ಟು ಡಬ್ಬ ಥರ ವಿಡಿಯೋ ಮಾಡಿದ್ದೀನಿ ನೋಡಿ.
ಪರವಾಗಿಲ್ಲ, ಕಾಣ್ತಿದೆಯಲ್ಲ, ಫುಲ್ ಸ್ಕ್ರೀನಲ್ಲಿ ಪನ್ನೀರೇ ಕಾಣ್ತಾ ಇದೆ. ಇದ್ರ ಮೇಲೆ ಸ್ಟಫಿಂಗ್ ಹಾಕಿದ್ದೀವಿ.
ಸ್ಟಫಿಂಗ್ನ ಹಾಕೋಬೇಕು.
ಆಮೇಲೆ ಇದ್ರ ಮೇಲೆ ನಾವು ಸ್ವಲ್ಪ ಚೀಸ್ನ ಕೂಡ ಹಾಕಿದ್ದೀವಿ. ನಿಮಗೆ
ಇದು ಚೀಸ್ ಆಪ್ಷನಲ್ ಆಯಿತಾ. ಚೀಸ್ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕ್ತೀನಿ ಇರಿ. ನಿಮಗೆ ಹೆಲ್ತಿ ಸ್ಯಾನ್ವಿಚ್ ಬೇಕಂದರೆ ಚೀಸ್ನ ಸ್ಕಿಪ್ ಮಾಡಿಬಿಡಿ.
ಹೌದು,
ಸ್ವಲ್ಪ ಚೀಟಿಂಗ್ ಓಕೆ ಅನ್ನೋದಾದರೆ ಚೀಸ್ ಹಾಕ್ಕೊಳ್ಳಿ.
ಚೀಸ್ ಯೂಸ್ ಮಾಡಿ ಇನ್ನೂ ಟೇಸ್ಟ್ ಜಾಸ್ತಿನೇ ಆಗುತ್ತೆ. ಇನ್ನೂ ಟೇಸ್ಟ್ ಬೇಕಂದ್ರೆ ಮೊಸರು ಬದಲಿಗೆ ಮೇಯೋನೀಸೆ ಹಾಕ್ಬಿಡಿ,
ಮಯೋನೀಸೆ ಹಾಕಬೇಕು, ಹೌದು.
ಇನ್ನೂ ಟೇಸ್ಟಿ ಆಗುತ್ತೆ. ಚೀಸ್ ನೋಡಿ ನಿಮಗೆ ಅದು ಪಿಜ್ಜಾ ಥರ ಉದ್ದಕ್ಕೆ ಎಳೆದ್ರೆ ಬರೋದು, ಆ ಥರ ಬೇಕಿದ್ದರೆ ಆ ಮೊಜರೆಲ್ಲ ಚೀಸ್ನ ಹಾಕಿ, ಅಂದರೆ ಅದರಲ್ಲಿ ಜಾಸ್ತಿ ಟೇಸ್ಟ್ ಏನೂ ಇರಲ್ಲ. ನಾರ್ಮಲ್ ಚೀಸ್ ಸ್ಲೈಸಸ್ ತಂದರೆ ಚೀಸ್ದು ಆ್ಯಕ್ಚುಯಲ್ ಟೇಸ್ಟ್ ಇರುತ್ತೆ. ಸೊ ಈ ಥರ ಸ್ಯಾನ್ವಿಚ್ನ ರೆಡಿ ಮಾಡಿ ಇಟ್ಕೊಳ್ಳಿ ಎಲ್ಲ. ಆಮೇಲೆ ತವಾ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಗ್ರಿಲ್ ಮಾಡ್ಬೋದು. ಇದ್ರ ಮೇಲೆ ಸ್ವಲ್ಪ ವೇಟ್ ಅಪ್ಲೈ ಮಾಡಿ, ಒಂದು ಪ್ಲೇಟ್ ತಗೊಂಡು. ನಿಮ್ಮ ಹತ್ರ ಸ್ಯಾನ್ವಿಚ್ ಗ್ರಿಲ್ ಇದ್ದರೆ ಅದೆಲ್ಲ ಏನು ಬೇಕಿಲ್ಲ, ಅದರಲ್ಲಿರುತ್ತೆ. ಸೊ ಒಂಚೂರು ಪ್ಲೇಟ್ ಎತ್ಕೊಂಡು ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಈ ಥರ ಗ್ರಿಲ್ ಮಾರ್ಕ್ಸ್ ನೋಡಿ ಚೆನ್ನಾಗಿ ಬರುತ್ತೆ. ಎರಡು ಸೈಡು ಗ್ರಿಲ್ ಮಾಡಿ. ಸೊ ನಮ್ಮ ಸ್ಯಾನ್ವಿಚ್ ರೆಡಿಯಾಗಿದೆ. ಈ ಥರ ಎರಡು ಭಾಗ ಕಟ್ ಮಾಡಿ, ಇಲ್ಲಾಂದರೆ ಫೋರ್ ಪೀಸಸ್ಸು ಮಾಡ್ಬೋದು. 2 ಪೀಸಸ್ ಮಾಡಿ.
ಸೊ ನಮ್ಮ ಪನ್ನೀರ್ ಗ್ರಿಲ್ ಸ್ಯಾನ್ವಿಚ್ ರೆಡಿಯಾಗಿದೆ. ಇದನ್ನು ನೀವು ಟ್ರೈ ಮಾಡಲೇಬೇಕು. ತುಂಬಾ ಟೇಸ್ಟಿಯಾಗಿದೆ. ವೆಜ್ ಐಟಮ್ ಕೂಡ ಬ್ರೇಕ್ಫಾಸ್ಟ್ಗೆ ಇಲ್ಲ ಸಂಜೆ ಟೀ ಟೈಮ್ಗೆ ಎಲ್ಲ ರೆಡಿ ಮಾಡಿಕೊಡಿ, ಎಂಜಾಯ್ ಮಾಡಿ. ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. See you in the next video.